ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕಾಶಿಯ ಜ್ಞಾನವಾಪಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಅಲ್ಲಿನ ವಜುಖಾನ ಅಂತ ಕರೆಸಿಕೊಳ್ಳಲ್ಪಡ್ತಾ ಇದ್ದ ಜ್ಞಾನವಾಪಿಯ ಒಳಗಿನ ದಕ್ಷಿಣ ಭಾಗದ ಕೆಳ ಅಂತಸ್ತಿನಲ್ಲಿ ಹಿಂದೂಗಳಿಗೆ ಪೂಜೆ ಸಲ್ಲಿಸೋದಕ್ಕೆ ನ್ಯಾಯಾಲಯ ಅನುಮತಿಯನ್ನು ಕೊಟ್ಟಿದೆ. ಒಂದು ವಾರದ ಒಳಗೆ ಆ ಪ್ರದೇಶವನ್ನ ವಾರಣಾಸಿಯ ಜಿಲ್ಲಾಧಿಕಾರಿ ತಮ್ಮ ವಶಕ್ಕೆ ತಗೋಬೇಕು. ಅಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ವಿಶ್ವನಾಥ ಟ್ರಸ್ಟ್ ನೇತೃತ್ವದಲ್ಲಿ ಅರ್ಚಕರಿಗೆ ಪೂಜೆ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ವಾರಣಾಸಿಯ ನ್ಯಾಯಾಲಯ ತನ್ನ ಆದೇಶದಲ್ಲಿ ತಿಳಿಸಿದೆ. ಈ ಮೂಲಕ ವ್ಯಾಸ್ಜಿ ಕಾ ತೆಹಖಾನ ಅಂತ ಕರೆಸಿಕೊಳ್ಳಲ್ಪಡ್ತಾ ಇದ್ದ ಜ್ಞಾನವಾಪಿ ಕಟ್ಟಡದ ನೆಲಮಾಳಿಗೆಯಲ್ಲಿನ ವಿಗ್ರಹಗಳಿಗೆ ಇಪ್ಪತ್ತೊಂದು ವರ್ಷಗಳ ನಂತರ ಮತ್ತೆ ಪೂಜೆಯ ಭಾಗ್ಯ ಒದಗಿ ಬರ್ತಾ ಇದೆ. ಹಾಗಾದ್ರೆ ಏನಿದು ವ್ಯಾಸ್ಜಿ ಕಾ ತೆಹಖಾನ? ಅಲ್ಲಿ ಏನಿದೆ? ಅದರ ಪೂಜೆ ನಿಂತು ಹೋಗಿದ್ದು ಹೇಗೆ ಮತ್ತು ಯಾವ ಕಾಲದಿಂದ ಅಲ್ಲಿ ಪೂಜೆ ನಡೀತಾ ಇತ್ತು? ಈ ಬಗ್ಗೆ ನ್ಯಾಯಾಲಯ ಕೊಟ್ಟಿರುವ ಆದೇಶ ಏನು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ವಾರಣಾಸಿ ಅಥವಾ ಕಾಶಿಯ ವಿಶ್ವೇಶ್ವರ ಮಂದಿರಕ್ಕೆ ಸಂಬಂಧಪಟ್ಟ ವಿವಾದ ಶತಮಾನಗಳಿಂದ ನಡೀತಾ ಬರ್ತಾ ಇದೆ. ಕಾಶಿಯ ಅತ್ಯಂತ ಪುರಾತನವಾದ ವಿಶ್ವೇಶ್ವರ ಮಂದಿರವನ್ನ ಮೊಘಲರ ದೊರೆಗಳ ಪೈಕಿನೇ ಅತ್ಯಂತ ಮತಾಂಧ ಅನ್ನಿಸ್ಕೊಂಡಿದ್ದ ಔರಂಗಜೇಬ ಧ್ವಂಸ ಮಾಡಿಸ್ತಾನೆ. ಕಾಶಿಯಲ್ಲಿ ಹಿಂದೂಗಳು ಮಾತ್ರ ಅಲ್ಲದೆ ಬೇರೆ ಬೇರೆ ಮತಗಳ ಜನ, ಅದರಲ್ಲೂ ಕೆಲ ಮುಸ್ಲಿಮರು ಕೂಡ ಒಂದು ವೇದಾಧ್ಯಯನವನ್ನು ಮಾಡ್ತಾ ಇದ್ದಾರೆ. ಹಿಂದೂ ಗ್ರಂಥಗಳು ಹಾಗೂ ಜ್ಞಾನದ ಹಂಚಿಕೆ ಎಲ್ಲ ಆಗ್ತಾ ಇದೆ ಅನ್ನೋ ಒಂದೇ ಒಂದು ಮಾಹಿತಿ ಮತಾಂಧ ಔರಂಗಜೇಬನನ್ನ ಕೆರಳಿಸುತ್ತೆ ಮತ್ತು ಅವನು ಕಾಶಿಯ ಮೇಲೆ ದಾಳಿಯನ್ನು ಮಾಡಿಸ್ತಾನೆ. ಅಲ್ಲಿನ ಮಂದಿರಗಳನ್ನ, ಗುರುಕುಲಗಳನ್ನ ಔರಂಗಜೇಬನ ಸೇನೆ ನಾಶ ಮಾಡುವಾಗ ಕಾಶಿಯಲ್ಲಿದ್ದ ಸಾಧುಗಳು ಮೊಘಲರ ಸೇನೆಯ ವಿರುದ್ಧ ಹೋರಾಟಕ್ಕೆ ನಿಂತ್ಕೋತಾರೆ. ಆದ್ರೆ ಆ ತರಬೇತಿ ಪಡೆದ ಶಸ್ತ್ರಸಜ್ಜಿತ ಸೈನ್ಯದ ಮುಂದೆ ಸಾಧುಗಳ ಶಕ್ತಿ ಹೆಚ್ಚು ಹೊತ್ತು ನಿಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ. ಗಂಗೆಯ ದಡದಲ್ಲಿ ಹೆಣಗಳ ರಾಶಿ ಬಿತ್ತು. ತಾಯಿ ಗಂಗೆ ಸಿಟ್ಟಿಗೋ ಕ್ರೋಧಕ್ಕೋ ಅವಮಾನದ ಭಾರಕ್ಕೋ ನೋವಿಗೋ ಅಂತೂ ಕೆಂಪಗಾಗಿ ಹೋದ್ಲು. ಅಲ್ಲಿ ನೀರೆಲ್ಲ ನೆತ್ತರು ಹರಿಯೋದಕ್ಕೆ ಶುರುವಾಯಿತು. ಔರಂಗಜೇಬನ ನಂತರ ಮೊಘಲ್ ಸಾಮ್ರಾಜ್ಯ ಕೂಡ ಅವನತಿಯ ಹಾದಿ ಹಿಡಿತು. ಮರಾಠರು ಪ್ರಬಲರಾದರು. ಆ ಸಮಯದಲ್ಲಿ ಕಾಶಿಯ ಮಂದಿರಗಳನ್ನ ಹಾಗೂ ಕೆಲ ಘಾಟಗಳನ್ನ ಮತ್ತೆ ಜೀರ್ಣೋದ್ಧಾರ ಮಾಡೋ ಕೆಲಸ ನಡೀತು. ಆದ್ರೆ ಔರಂಗಜೇಬ ಕೆಡವಿ ಕಟ್ಟಿದ್ದ ಮಸೀದಿ ಇತ್ತಲ್ಲ, ಅದು ಹಾಗೆ ಉಳ್ಕೊಳ್ತು. ಒಂದು ಕಾಲಕ್ಕೆ ಜ್ಞಾನ ಪ್ರವಾಹವನ್ನೇ ಹರಿಸ್ತಾ ಇದ್ದ ಆ ಮಂದಿರವನ್ನ ಜ್ಞಾನವಾಪಿ ಅಂತ ಕರೀತಾ ಇದ್ರಂತೆ. ಜ್ಞಾನವಾಪಿ ಅಂದ್ರೆ ಜ್ಞಾನದ ಬಾವಿ ಅಂತ ಅರ್ಥ. ಅದು ಎಷ್ಟು ಪ್ರಸಿದ್ಧಿಯನ್ನು ಪಡೆದಿತ್ತು ಅಂದ್ರೆ, ಅಲ್ಲಿ ಮಂದಿರವನ್ನ ಕೆಡವಿ ಅದರ ಗೋಡೆಗಳ ಮೇಲೆ ಗುಂಬಸ್ಸುಗಳನ್ನಿಟ್ಟು ಮಸೀದಿ ಕಟ್ಟಿದ್ರಲ್ಲ ಮೊಘಲರು, ಆ ನಂತರ ಕೂಡ ಅದರ ಹೆಸರು ಜ್ಞಾನವಾಪಿಯಾಗಿ ಉಳ್ಕೊಳ್ತು. ಜ್ಞಾನವಾಪಿ ಮಂದಿರ ಅನ್ನೋದು ಜ್ಞಾನವಾಪಿ ಮಸೀದಿ ಅಂತ ಕರೆಸ್ಕೊಳ್ಳೋದಕ್ಕೆ ಶುರುವಾಯಿತು. ಇನ್ನು ಮೊಘಲರ ನಂತರ ಬ್ರಿಟಿಷರು ಬಂದರು. ಆಗ ಕೂಡ ಜ್ಞಾನವಾಪಿ ಹೋರಾಟ ಜೀವಂತವಾಗೇ ಇತ್ತು. ಅದು ನ್ಯಾಯಾಲಯದ ಮೆಟ್ಟಿಲನ್ನು ಏರಿತು. ಈ ಬಗ್ಗೆ ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ವಿವರವಾಗಿ ಹೇಳಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ನೀವು ಆ ವಿಡಿಯೋಗಳನ್ನು ನೋಡಬಹುದು.
ಇನ್ನು ಮೊನ್ನೆ ಈ ಜ್ಞಾನವಾಪಿ ಗೋಡೆ ಮೇಲಿನ ಶೃಂಗಾರ ಗೌರಿಯ ವಿಗ್ರಹಕ್ಕೆ ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ಕೊಡಿ ಅಂತ ಒಂದಷ್ಟು ಮಹಿಳೆಯರು ನ್ಯಾಯಾಲಯದ ಮೆಟ್ಲೇರಿದ್ರು. ಹಾಗೆ ಜ್ಞಾನವಾಪಿ ವಿಷಯದಲ್ಲಿ ನ್ಯಾಯಾಲಯ ಕೊಟ್ಟಿದ್ದ ತಡೆಯಾಜ್ಞೆಯನ್ನು ಪ್ರಶ್ನಿಸಿ ಮತ್ತು ಅಲ್ಲಿ ವೈಜ್ಞಾನಿಕ ಸರ್ವೆ ಮಾಡೋದಕ್ಕೆ ಅವಕಾಶವನ್ನು ಕೇಳಿ ಇನ್ನೂ ಒಂದು ಅರ್ಜಿಯ ಸಲ್ಲಿಕೆ ಆಯಿತು. ಈ ಹಿನ್ನೆಲೆಯಲ್ಲಿ ವಾರಣಾಸಿ ನ್ಯಾಯಾಲಯ ವಿಡಿಯೋ ಸರ್ವೆಗೆ ಆದೇಶವನ್ನು ಕೊಡ್ತು. ಈ ಸಂದರ್ಭದಲ್ಲಿ ಮಸೀದಿ ಅಂತ ಕರೆಸಿಕೊಳ್ಳಲ್ಪಡುವ ಜ್ಞಾನವಾಪಿ ಮಂದಿರ ಏನಿದೆ ಅದರ ದಕ್ಷಿಣ ಭಾಗದಲ್ಲಿ, ಅಂದ್ರೆ ವಿಶ್ವೇಶ್ವರ ದೇವಸ್ಥಾನದ ಬೃಹತ್ ನಂದಿ ವಿಗ್ರಹದ ಮುಂಭಾಗದ ಗೋಡೆಯ ಆಚೆ ವಜುಖಾನ, ಅಂದ್ರೆ ಮಸೀದಿಗೆ ಪ್ರಾರ್ಥನೆಗೆ ಬರುವ ಜನ ತಮ್ಮ ಕೈಕಾಲುಗಳನ್ನು ತೊಳ್ಕೊಳ್ಳೋದಕ್ಕೆ ಬಳಸುವ ಸ್ಥಳದಲ್ಲಿ ಲಿಂಗದ ಆಕೃತಿಯೊಂದು ಪತ್ತೆ ಆಯಿತು. ಅದು ಶಿವಲಿಂಗ ಅಂತ ಹಿಂದೂ ಪಕ್ಷ ಹೇಳ್ತು. ಇಲ್ಲ ಇಲ್ಲ ಅದು ಫೌಂಟೇನ್ ಅಷ್ಟೇ ಅಂತ ಮಸೀದಿ ಕಮಿಟಿ ವಾದ ಮಾಡೋದಕ್ಕೆ ನಿಂತ್ಕೊಳ್ತು. ಹಾಗೆ ಆ ಸರ್ವೆಗೆ ಕೊಟ್ಟ ಅವಕಾಶವನ್ನು ಪ್ರಶ್ನಿಸಿ ಅವರು ನ್ಯಾಯಾಲಯಕ್ಕೆ ಮತ್ತೊಂದು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಈ ವಿವಾದ ಸುಪ್ರೀಂ ಕೋರ್ಟ್ ವರೆಗೆ ಹೋಯಿತು ಮತ್ತು ವಜೂಖಾನಾದಲ್ಲಿ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳೋದಕ್ಕೆ ನ್ಯಾಯಾಲಯ ಆದೇಶವನ್ನು ಕೊಡ್ತು. ಹಾಗೆ ಈ ಪ್ರಕರಣ ಮತ್ತೆ ವಾರಣಾಸಿ ಕೋರ್ಟ್ಗೆ ಹಿಂತಿರುಗಿ ಬಂತು. ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಜ್ಞಾನವಾಪಿಯಲ್ಲಿ ಸರ್ವೆ ಮಾಡೋದಕ್ಕೆ ಪುರಾತತ್ವ ಇಲಾಖೆಗೆ ಆದೇಶವನ್ನು ಕೊಡ್ತು. ಅವರು ಸರ್ವೆ ಮಾಡಿ ಅದರ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು. ಆ ವರದಿಯಲ್ಲಿ ಮಸೀದಿಯ ಕಟ್ಟಡ ಹಿಂದೂ ದೇವಾಲಯದ ಅವಶೇಷಗಳ ಮೇಲೆ ನಿರ್ಮಾಣವಾಗಿದೆ ಅಂತ ಹೇಳಲಾಯಿತು. ಅಷ್ಟೇ ಅಲ್ಲ, ಆ ವಿವಾದಿತ ಕಟ್ಟಡದ ಕೆಳ ಅಂತಸ್ತಿನಲ್ಲಿ ಅಂದ್ರೆ ತೆಹಖಾನಾದಲ್ಲಿ ಹಿಂದೂ ಮೂರ್ತಿಗಳು ಪತ್ತೆಯಾಗಿರುವುದನ್ನು ಕೂಡ ಆ ವರದಿಯಲ್ಲಿ ಉಲ್ಲೇಖಿಸಲಾಯಿತು. ಹಾಗೆ ಮಂದಿರಕ್ಕೆ ಕೊಟ್ಟ ದಾನ ದತ್ತಿಗಳಿಗೆ ಸಂಬಂಧಪಟ್ಟ ಸುಮಾರು ಮೂವತ್ತಾರು ಶಾಸನಗಳಲ್ಲಿ ಪತ್ತೆಯಾದವು. ಅದರಲ್ಲಿ ಕನ್ನಡ, ತೆಲುಗು ಶಾಸನಗಳು ಕೂಡ ಇದ್ವು. ಅದರ ಬೆನ್ನಲ್ಲೇ ತೆಹಖಾನಾದಲ್ಲಿ ನಾವು ಹಿಂದೆ ಪೂಜೆ ಸಲ್ಲಿಸ್ತಾ ಇದ್ವಿ, ಅಲ್ಲಿನ ವಿಗ್ರಹಗಳಿಗೆ ಹಾಗೂ ಅಲ್ಲಿನ ಗದ್ದುಗೆಗೆ ಪೂಜೆ ಮಾಡೋದಕ್ಕೆ ನಮಗೆ ಅವಕಾಶವನ್ನು ಕೊಡಬೇಕು ಅಂತ ವೇದವ್ಯಾಸ ಪೀಠದ ಪ್ರಧಾನ ಅರ್ಚಕ ಶೈಲೇಂದ್ರ ಪಾಠಕ್ ವ್ಯಾಸ್ ನ್ಯಾಯಾಲಯದ ಮೆಟ್ಲೇರಿದರು. ಈ ಬಗ್ಗೆ ಸುದೀರ್ಘ ವಾದ ಪ್ರತಿವಾದಗಳನ್ನು ಕೇಳಿದ ನ್ಯಾಯಾಲಯ ಈಗ ತೆಹಖಾನಾದಲ್ಲಿ ಪೂಜೆಗೆ ಅವಕಾಶವನ್ನು ಕೊಟ್ಟಿದೆ. ಆದರೆ ಅಲ್ಲಿಗೆ ಸಾರ್ವಜನಿಕ ಪ್ರವೇಶವನ್ನು ನಿರ್ಬಂಧಿಸಿದೆ. ಕೇವಲ ಅರ್ಚಕರು ಮಾತ್ರ ಹೋಗಿ ಪೂಜೆ ಸಲ್ಲಿಸಿಕೊಂಡು ಬರೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಹಾಗೆ ಆ ಪ್ರದೇಶವನ್ನು ಜಿಲ್ಲಾಡಳಿತದ ವಶಕ್ಕೆ ನೀಡಿ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ. ಗೆಳೆಯರೆ, ಇಲ್ಲಿ ಏನಾಗಿದೆ ಅಂದ್ರೆ ಇನ್ನೂರು ವರ್ಷಗಳ ಹಿಂದೆ ಈ ತೆಹಖಾನಾದಲ್ಲಿ ವೇದವ್ಯಾಸ ಪೀಠದ ಅರ್ಚಕರು ಪೂಜಾ ವಿಧಿಗಳನ್ನ ನಡೆಸ್ಕೊಂಡು ಬರ್ತಾ ಇದ್ರು. ಅಲ್ಲಿ ತೆಹಖಾನ ಅಂದ್ರೆ ಬೇರೆ ಇನ್ನೇನು ಅಲ್ಲ, ನೆಲಮಾಳಿಗೆ ಅಂತ ಅರ್ಥ. ಈ ನೆಲಮಾಳಿಗೆಯಲ್ಲಿ ಮಹರ್ಷಿ ವೇದವ್ಯಾಸರ ಗದ್ದುಗೆ ಇದೆ. ಅದನ್ನ ವ್ಯಾಸ್ಜೀಕ ತೆಹಖಾನ ಅಂತಲೇ ಕರೀತಾರೆ. ಇಲ್ಲಿ ಗಣೇಶ, ಹನುಮಂತನ ಮೂರ್ತಿಗಳು ಹಾಗೂ ಶಿವಲಿಂಗಗಳು ಕೂಡ ಇವೆ. ಬ್ರಿಟಿಷರ ಕಾಲದಲ್ಲಿ ಅಂದ್ರೆ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಜ್ಞಾನವಾಪಿಯ ವಿವಾದ ಬ್ರಿಟಿಷ್ ನ್ಯಾಯಾಲಯದ ಮೆಟ್ಲೇರ್ತು. ಆಗ ಬ್ರಿಟಿಷರಲ್ಲಿ ವ್ಯಾಸಪೀಠದ ಅವತ್ತಿನ ಪ್ರಧಾನ ಅರ್ಚಕ ಪಂಡಿತ ಸೋಮನಾಥ ವ್ಯಾಸ್ ಅವರಿಗೆ ವ್ಯಾಸ್ಜಿಕಾ ತೆಹಖಾನಾದಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಅಲ್ಲಿ ಭಕ್ತಾದಿಗಳು ಬರ್ತಾ ಇದ್ರು. ಪೂಜೆಯ ಜೊತೆ ಜೊತೆಗೆ ಪ್ರವಚನಗಳು ಕೂಡ ಅಲ್ಲಿ ನಡೀತಾ ಇತ್ತು. ಸುಮಾರು ಇನ್ನೂರು ವರ್ಷಗಳ ಕಾಲ ಅಲ್ಲಿ ಪೂಜೆ ನಡೀತಾ ಬಂದಿತ್ತು. ಆದ್ರೆ ಮುಲಾಯಂ ಸಿಂಗ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ವ್ಯಾಸ್ಜಿಕಾ ತೆಹಖಾನಾದಲ್ಲಿನ ಪೂಜೆಗಳನ್ನ ನಿರ್ಬಂಧಿಸಲಾಯಿತು ಮತ್ತು ಅಲ್ಲಿಗೆ ನಮಗೆ ಪ್ರವೇಶವನ್ನು ಕೂಡ ಕೊಡದೆ ತಡೆಯಲಾಯಿತು. ಹೀಗಾಗಿ ಅಲ್ಲಿ ಪೂಜೆ ನಡೆಸೋದು ನಮ್ಮ ಹಕ್ಕು, ಅದಕ್ಕೆ ನ್ಯಾಯಾಲಯ ಅನುಮತಿಯನ್ನು ಕೊಡಬೇಕು ಅನ್ನೋದು ವಾರಣಾಸಿಯ ಶಿವಪುರದ ವೇದವ್ಯಾಸ್ಜಿ ಪೀಠ ಮಂದಿರದ ಈಗಿನ ಅರ್ಚಕ ಶೈಲೇಂದ್ರ ವ್ಯಾಸ್ ಅವರ ಬೇಡಿಕೆ ಆಗಿತ್ತು. ಶೈಲೇಂದ್ರ ವ್ಯಾಸ್ ಈ ಹಿಂದಲ್ಲಿ ಪೂಜೆ ಮಾಡ್ತಾ ಇದ್ದ ಪಂಡಿತ್ ಸೋಮನಾಥ್ ವ್ಯಾಸ್ ಅವರ ಮೊಮ್ಮಗ. ಸೊ ಶೈಲೇಂದ್ರ ವ್ಯಾಸ್ ಅವರ ಅರ್ಜಿಯನ್ನು ಮಾನ್ಯ ಮಾಡಿದ ನ್ಯಾಯಾಲಯ ಈಗ ವ್ಯಾಸ್ಜಿ ಕಿ ತೆಹಖಾನಾದಲ್ಲಿ ಪೂಜೆಗೆ ಅವಕಾಶವನ್ನು ಕೊಟ್ಟಿದೆ. ಗೆಳೆಯರೆ, ನೀವು ವಾರಣಾಸಿಯ ವಿಶ್ವೇಶ್ವರ ಮಂದಿರವನ್ನು ನೋಡಿದ್ರೆ ಈ ವ್ಯಾಸ್ಜಿ ಕಾ ತೆಹಖಾನ ಅಥವಾ ವ್ಯಾಸ್ಜಿ ನೆಲಮಹಡಿ ಅನ್ನೋದು ಎಲ್ಲಿದೆ ಅನ್ನೋದರ ಒಂದು ಸಣ್ಣ ಕಲ್ಪನೆ ನಿಮಗೆ ಬರಬಹುದು. ವಿಶ್ವೇಶ್ವರ ಮಂದಿರದ ಒಳಭಾಗದಲ್ಲಿ ಮಸೀದಿ ಅಂತ ಗುರುತಿಸಲ್ಪಡುವ ಕಟ್ಟಡದ ದಕ್ಷಿಣದ ಗೋಡೆಗೆ ಮುಖ ಮಾಡಿಕೊಂಡು ಒಂದು ನಂದಿಯ ವಿಗ್ರಹ ಇದೆ. ಸಾಮಾನ್ಯವಾಗಿ ಈಶ್ವರನ ದೇವಾಲಯಗಳಲ್ಲಿ ನಂದಿ ಇದ್ದೇ ಇರತ್ತೆ ಮತ್ತು ನಂದಿಯ ಮುಖ ಈಶ್ವರನ ಕಡೆಗೆ ತಿರುಗಿರತ್ತೆ. ಶಿವನಿಗೆ ಅಭಿಮುಖವಾಗಿ ಅವನ ವಾಹನ ನಂದಿ ಇರಬೇಕಲ್ವೇ? ಆದ್ರೆ ವಾರಣಾಸಿಯಲ್ಲಿ ಹಾಗಿಲ್ಲ. ನಂದಿಯ ವಿಗ್ರಹ ಅಲ್ಲಿನ ಈಗಿನ ಮಂದಿರದ ಗರ್ಭಗುಡಿಯ ಕಡೆಗಲ್ಲದೆ ಮಸೀದಿಯ ಗೋಡೆಯ ಕಡೆಗೆ ಮುಖ ಮಾಡಿಕೊಂಡು ಕೂತಿದೆ. ಇನ್ನು ಹೀಗೆ ನಂದಿಯ ವಿಗ್ರಹದ ಮುಖದ ಮುಂದೊಂದು ಗೋಡೆ ಇದೆ. ಆ ಗೋಡೆಯ ಆಚೆ ಬದಿಯಲ್ಲಿರುವುದೇ ವಜೂಖಾನ ಅಂತ ಕರೆಸಿಕೊಳ್ತಾ ಇರೋ ಸ್ಥಳ. ಅದರಲ್ಲೇ ಮೊನ್ನೆ ವಿಡಿಯೋ ಸರ್ವೆ ಸಂದರ್ಭದಲ್ಲಿ ಶಿವಲಿಂಗ ಸಿಕ್ಕಿತ್ತು. ಇನ್ನು ಈ ನಂದಿ ಹಾಗೂ ವಜೂಖಾನಾದ ನಡುವೆ ಕೆಳ ಅಂತಸ್ತಿನಲ್ಲಿ ಅಂದ್ರೆ ವಿವಾದಿತ ಕಟ್ಟಡದ ದಕ್ಷಿಣ ಭಾಗದಲ್ಲಿ ಈ ವ್ಯಾಸ್ಜಿಕಾ ತೆಹಖಾನ ಇದೆ. ಅಲ್ಲಿ ವೇದವ್ಯಾಸರ ಗದ್ದುಗೆ ಇದೆ ಮತ್ತು ಜ್ಞಾನವಾಪಿಯಲ್ಲಿ ಸದಾ ವಿದ್ವತ್ ಚರ್ಚೆಗಳು, ಪ್ರವಚನಗಳು ಆಗ್ತಾ ಇದ್ವು. ವೇದ ವೇದಾಂಗಗಳನ್ನು ಅರಿತ ಪಂಡಿತರು ಅಲ್ಲಿ ವೇದ ಉಪನಿಷತ್ತುಗಳ ಬಗ್ಗೆ ಅಧ್ಯಯನ ಮಾಡ್ತಾ, ಪ್ರವಚನಗಳನ್ನು ಕೊಡ್ತಾ, ಚರ್ಚೆಗಳನ್ನು ಮಾಡ್ತಾ ಇದ್ರು. ಅದು ಕಾಶಿಯ ವೇದಾಧ್ಯಯನ ಕೇಂದ್ರವಾಗಿತ್ತು ಅನ್ನೋ ಕಾರಣಕ್ಕೇನೆ ಅಲ್ಲಿ ವೇದಗಳನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ ಮಹರ್ಷಿ ವೇದವ್ಯಾಸರ ಪೀಠವೊಂದನ್ನ ಸ್ಥಾಪನೆ ಮಾಡಲಾಗಿತ್ತು. ಹಾಗೆ ಆ ಮಂದಿರ ಧ್ವಂಸವಾದ ನಂತರ ವೇದವ್ಯಾಸ ಪೀಠದ ಪೂಜೆ ಮಾಡ್ತಾ ಇದ್ದ ಅರ್ಚಕರು ಶಿವಪುರದಲ್ಲಿ ಮತ್ತೊಂದು ದೇವಾಲಯವನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಆದರೆ ಅವರು ಜ್ಞಾನವಾಪಿ ಪೀಠವನ್ನು ಮರೀಲಿಲ್ಲ. ಮೊಘಲರ ಕಾಲದಲ್ಲಿ ಅದನ್ನು ಮತ್ತೆ ಪಡೆಯುವ ಶಕ್ತಿ ಅವರಿಗಿರಲಿಲ್ಲ. ಆದರೆ ಬ್ರಿಟಿಷರ ಕಾಲದಲ್ಲಿ ಈ ಜ್ಞಾನವಾಪಿಗಾಗಿ ಹೋರಾಟ ಮತ್ತೆ ಶುರುವಾಯಿತು. ಆ ಸಂದರ್ಭದಲ್ಲಿ ಬ್ರಿಟಿಷರಲ್ಲಿ ಪೂಜೆ ಮಾಡೋದಕ್ಕೆ ಪಂಡಿತ್ ಸೋಮನಾಥ ವ್ಯಾಸ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಹಾಗಿದ್ರೆ ಅದಕ್ಕೆ ಈಗ ಯಾಕೆ ಪೂಜೆ ಆಗ್ತಾ ಇರಲಿಲ್ಲ ಗೆಳೆಯರೆ? ಅದಕ್ಕೆ ಕಾರಣ ನಮ್ಮ ಅತಿ ಸೆಕ್ಯುಲರ್ ರಾಜಕಾರಣಿಗಳು ಮತ್ತು ಅವರ ಮತ ಬ್ಯಾಂಕ್ ರಾಜಕಾರಣ. ಇಲ್ಲಿ ಏನಾಯ್ತು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿನ ವಿವಾದಿತ ಕಟ್ಟಡ ಧ್ವಂಸವಾಯ್ತಾ. ಅದಾದ ನಂತರ ಉತ್ತರ ಪ್ರದೇಶದ ಮೇಲೆ ರಾಷ್ಟ್ರಪತಿ ಆಡಳಿತ ಹೇರುವುದಕ್ಕೆ ಕೇಂದ್ರ ಸರ್ಕಾರ ಸಿದ್ಧವಾಯಿತು. ಆವತ್ತಿನ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಸುಮಾರು ಒಂದು ವರ್ಷ ರಾಷ್ಟ್ರಪತಿ ಆಳ್ವಿಕೆಯ ನಂತರ ಅಲ್ಲಿ ಚುನಾವಣೆಗಳು ನಡೆದವು. ಸಮಾಜವಾದಿ ಹಾಗೂ ಬಹುಜನ ಸಮಾಜವಾದಿ ಪಕ್ಷಗಳು ಜಂಟಿಯಾಗಿ ಚುನಾವಣೆಯನ್ನು ಎದುರಿಸಿದ್ವು ಮತ್ತು ಬಿಜೆಪಿಯನ್ನ ನೂರ ಎಪ್ಪತ್ತೇಳು ಸ್ಥಾನಗಳಿಗೆ ಕಟ್ಟಿ ಹಾಕುವ ಮೂಲಕ ಅವತ್ತು ಎರಡನೇ ಅತಿದೊಡ್ಡ ಪಕ್ಷವಾಗಿ ಮುಲಾಯಂ ಸಿಂಗ್ ಯಾದವ್ ಅವರ ಸಮಾಜವಾದಿ ಪಕ್ಷ ಆರಿಸಿ ಬಂತು. ನೂರ ಒಂಬತ್ತು ಸ್ಥಾನಗಳನ್ನ ಸಮಾಜವಾದಿಗಳು ಗಳಿಸ್ಕೊಂಡ್ರೆ ಅರವತ್ತೇಳು ಸ್ಥಾನಗಳಲ್ಲಿ ಬಹುಜನ್ ಸಮಾಜವಾದಿ ಪಕ್ಷ ಆರಿಸಿ ಬಂದಿತ್ತು. ಜೊತೆಗೆ ಕಾಂಗ್ರೆಸ್ ಹಾಗೂ ಜನತಾ ಪಕ್ಷಗಳು ಕೂಡ ಮುಲಾಯಂ ಸಿಂಗ್ ಅವರ ಬೆಂಬಲಕ್ಕೆ ನಿಂತು. ಹೀಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸರ್ಕಾರ ರಚನೆ ಮಾಡಿದ ಮುಲಾಯಂ ಸಿಂಗ್ ಯಾದವ್ ಉತ್ತರ ಪ್ರದೇಶದಲ್ಲಿ ಹಿಂದೂ ವಿರೋಧಿ ರಾಜಕಾರಣವನ್ನು ಆರಂಭ ಮಾಡಿದರು. ಅದರ ಫಲವಾಗಿ ವಾರಣಾಸಿಯ ವ್ಯಾಸ್ಜಿ ತೆಹಖಾನಾದಲ್ಲಿ ಪೂಜೆಗೆ ಬ್ರಿಟಿಷರು ಕೊಟ್ಟಿದ್ದ ಅನುಮತಿಯನ್ನ ಮುಲಾಯಂ ನೇತೃತ್ವದ ಸರ್ಕಾರ ಕಿತ್ಕೊಳ್ತು. ಅಲ್ಲಿ ಪೂಜೆಗಳು ಮಾಡೋದ್ರಿಂದ ಕೋಮು ಭಾವನೆಗಳಿಗೆ ಧಕ್ಕೆ ಉಂಟಾಗುತ್ತೆ, ಉತ್ತರ ಪ್ರದೇಶದ ಮುಸಲ್ಮಾನರು ಬೇಸರಗೊಳ್ತಾರೆ, ಹೀಗಾಗಿ ಹಿಂದೂಗಳಲ್ಲಿ ಪೂಜೆನೂ ಮಾಡೋ ಹಾಗಿಲ್ಲ, ಅಲ್ಲಿ ಕಾಲು ಕೂಡ ಇಡೋ ಹಾಗಿಲ್ಲ ಅಂತ ಮುಲಾಯಂ ಸಿಂಗ್ ಸರ್ಕಾರ ನಿರ್ಬಂಧವನ್ನು ವಿಧಿಸಿತು. ಅದಾದ ನಂತರ ಅಲ್ಲಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಪೂಜೆಗಳು ನಡೆದಿರಲಿಲ್ಲ. ಈಗ ಮತ್ತೆ ವಾರಣಾಸಿಯ ನ್ಯಾಯಾಲಯ ಈ ಪ್ರಕರಣದ ವಿಚಾರಣೆಯನ್ನು ನಡೆಸಿದೆ ಮತ್ತು ಪೂಜೆಗೆ ಅವಕಾಶವನ್ನು ಕೂಡ ಕೊಟ್ಟಿದೆ. ಆದರೆ ಸದ್ಯಕ್ಕಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ. ವಿಶ್ವನಾಥ ಮಂದಿರ ಟ್ರಸ್ಟ್ ಹಾಗೂ ವೇದವ್ಯಾಸ ಪೀಠದ ಪ್ರಧಾನ ಅರ್ಚಕರಿಂದ ನೇಮಕವಾದ ಅರ್ಚಕರಿಗೆ ಅಲ್ಲಿ ಪೂಜೆ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಿ ಅಂತ ಜಿಲ್ಲಾಡಳಿತಕ್ಕೆ ನ್ಯಾಯಾಲಯ ತಿಳಿಸಿದೆ. ಗೆಳೆಯರೆ, ಇದು ಕಾಶಿಯ ಜ್ಞಾನವಾಪಿಗೆ ಸಂಬಂಧಪಟ್ಟ ಹಾಗೆ ಹಿಂದೂ ಪಕ್ಷಕ್ಕೆ ದೊರೆತ ಮತ್ತೊಂದು ಗೆಲುವು. ಹಾಗಂತ ಅಲ್ಲಿ ಪೂಜೆಗಳು ನಿರಂತರವಾಗಿ ಇನ್ನು ಮುಂದೆ ನಡೀತಾ ಹೋಗುತ್ತವೆ ಅಂತಲ್ಲ. ಇದರ ಬಗ್ಗೆ ಮಸೀದಿ ಕಮಿಟಿ ಕೂಡ ಮೇಲ್ಮನವಿಯನ್ನ ಸಲ್ಲಿಸುವ ಅವಕಾಶ ಇಲ್ಲಿ ಇರುತ್ತೆ. ಇನ್ನು ಮಂದಿರಗಳನ್ನ ಕೆಡವಿ ಅಥವಾ ಮತ್ತೊಂದು ಧರ್ಮದ ಪೂಜಾ ಸ್ಥಳದ ಮೇಲೆ ಮಸೀದಿ ಕಟ್ಟಿ ಮಾಡೋ ಪ್ರಾರ್ಥನೆಗಳು ಹಲಾಲ್ ಅಲ್ಲ, ಅದನ್ನ ಇಸ್ಲಾಂ ಒಪ್ಪೋದಿಲ್ಲ ಅಂತ ಆ ಮತದ ಕೆಲ ಸ್ಕಾಲರ್ಗಳು ಆಗಾಗ ಸಾಮರಸ್ಯದ ಭಾಷಣಗಳನ್ನ ಮಾಡುವಾಗ ಹೇಳ್ತಾ ಇರ್ತಾರೆ. ಅದನ್ನು ನಾವು ಕೂಡ ಕೇಳಿರ್ತೀವಿ. ಆದ್ರೆ ವಾರಣಾಸಿಯ ಜ್ಞಾನವಾಪಿ ಸೇರಿದ ಹಾಗೆ ಇವತ್ತು ಸಾಕಷ್ಟು ಪುರಾತನ ಮಸೀದಿಗಳನ್ನ ನಿರ್ಮಾಣ ಮಾಡಿರುವುದು ಕೆಡವಿದ ಮಂದಿರಗಳ ಗೋಡೆ ಮತ್ತು ಅವಶೇಷಗಳ ಮೇಲೆ. ಅದನ್ನ ಅವರು ದೇವರು ಒಪ್ಪುತ್ತಾನ? ಅದು ಹಲಾಲ್ ಅಲ್ಲ, ಹರಾಮ್ ಅನ್ನೋದಾದ್ರೆ ಆ ಎಲ್ಲ ಕಟ್ಟಡಗಳನ್ನ ಅವರು ಬಿಟ್ಟು ಕೊಡ್ಬೇಕಲ್ವಾ? ಅಕಸ್ಮಾತ್ ಹಾಗೆ ಬಿಟ್ಟು ಕೊಟ್ಟಿದ್ದೇ ಆದ್ರೆ ಅವರ ಹೊಸ ಮಸೀದಿಗಳಿಗೆ ಜನಾನೇ ಜಾಗ ಕೊಡ್ತಾರೆ, ದೇಶದಲ್ಲಿ ಸಾಮರಸ್ಯ ಕೂಡ ಮನೆ ಮಾಡುತ್ತೆ. ಆದ್ರೆ ಇಂಥ ಸೌಹಾರ್ದತೆಯನ್ನ ನಾವು ಯಾವತ್ತಿಗಾದ್ರೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ? ಇದು ಗೆಳೆಯರೆ ಕಾಶಿಯ ಜ್ಞಾನವಾಪಿಗೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆಗಳ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.